Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಅಂದರೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ ಸ್ನೇಹಿತರೆ. ಯಾರು ಗುರುವಾರಗಳ ದಿನದಲ್ಲಿ ತಪ್ಪದೇ ಈ ಪರಿಹಾರಗಳನ್ನು ಸರಳ ವಿಧಾನದಲ್ಲೇ ಮಾಡ್ಕೊಳ್ತಾರೋ, ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವ ಒಂದು ಪರಿಹಾರಗಳನ್ನು ಈ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಜನಕ್ಕೆ ಸಾಲಗಳ ಸಮಸ್ಯೆನೇ, ಅಂದರೆ ಸಾಲ ಅನ್ನೋದು ತುಂಬ ದೊಡ್ಡ ಹೊರೆ ಆಗಿಬಿಟ್ಟಿದೆ. ಮನುಷ್ಯನ ಒಂದು ಮನಸ್ಥಿತಿ ಯಾವ ಥರ ಆಗಿದೆ ಅಂದರೆ, ನಿಜವಾಗ್ಲೂ ಯಾರಿಗೆ ಯಾರು ಎಲ್ಪ್ ಮಾಡ್ತಾ ಇದ್ದಾರೆ ಅಥವಾ ನಮಗೆ ಎಲ್ಪ್ ಮಾಡ್ತಾ ಇದ್ದಾರೋ ಇಲ್ವೋ, ನಾವು ಕೇಳಿದ್ರೂ ಕೂಡ ನಮ್ಮ ಕಷ್ಟಕ್ಕೆ ಸ್ಪಂದಿಸ್ತಾ ಇಲ್ಲ, ನಾವು ತಗೊಂಡಿರೋದನ್ನು ಕೊಡೋದಕ್ಕಾಗ್ತಾ ಇಲ್ಲ, ಕೊಟ್ಟಿರುವಂಥ ಹಣ ವಾಪಸ್ ಬಂದರೆ ಸಾಕು ಅಂತ ಕೆಲವೊಬ್ಬರು ಅಂದ್ಕೊಂಡ್ರೆ, ಇನ್ನು ಕೆಲವರು ನಮಗೆ ಸಾಲ ತೀರಿಸೋದಕ್ಕೆ ಆಗ್ತಾಯಿಲ್ಲ, ಯಾಕೆ ಈ ಥರ ಆಗ್ತಾಯಿದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೋಡಿ, ಸಾಲದ ಸಮಸ್ಯೆಗೆ ಹಾಗೂ ತುಂಬ ಜನ ಅಕ್ಕ ನಾವು ತುಂಬ ಇಷ್ಟಪಟ್ಟಿದ್ದೀವಿ ಆ ವ್ಯಕ್ತಿಯನ್ನು, ಈಗ ಇದ್ದಕ್ಕಿದ್ದಂಗೆ ನಮ್ಮ ಫೋನ್ ತೆಗಿತಾ ಇಲ್ಲ, ನಮ್ಮ ಕಾಂಟ್ಯಾಕ್ಟ್ಗೆ ಬರ್ತಾ ಇಲ್ಲ, ಮದುವೆ ಆಗಿರುವಂಥವರು ಅಥವಾ ಲವರ್ಸ್ ಆಗಿರಬಹುದು, ಯಾರೇ ಆಗಿರಬಹುದು, ಮೊದಲು ನೀವು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿ ಸ್ನೇಹಿತರೆ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ, ನಾವು ಪ್ರೀತಿಸಿದವರು ನಮಗೆ ಈ ಮಂತ್ರ ಹೇಳಿದ್ರೆ ಸಾಕಾಗುತ್ತಾ, ಆಗುತ್ತಾ, ವರ್ಕ್ ಆಗುತ್ತಾ ಹೇಳಿ ಅಕ್ಕ ಅಂತಂದ್ಬಿಟ್ಟು. ನೋಡಿ, ಯಾವುದೇ ಮಂತ್ರಗಳಾಗಲಿ ಯಾವುದೇ ಒಂದು ಪರಿಹಾರಗಳು ಅನುಷ್ಠಾನಗಳು ನಾವು ಮಾಡ್ಕೊಳ್ಬೇಕು ಅಂದರೆ ಮೊದಲು ಮನುಷ್ಯನ ಒಂದು ಪ್ರಯತ್ನ ಅನ್ನೋದು ಇರಬೇಕು. ಮನುಷ್ಯನ ಪ್ರಯತ್ನದ ಜೊತೆ ಅದು ನಮ್ಮ ಜೀವನದಲ್ಲಿ ನಮ್ಮ ಲೈಫಲ್ಲಿರುತ್ತೆ, ನಮಗೆ ಬಂದೇ ಬರುತ್ತೆ ಅನ್ನೋದಿದ್ದರೆ ನಿಜವಾಗ್ಲೂ ತಪ್ಪದೇ ಬರುತ್ತೆ ಸ್ನೇಹಿತರೆ. ಅದನ್ನು ನೀವು ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ನಾವು ಈಗ ಮಂತ್ರಗಳು ಪರಿಹಾರಗಳು ಮಾಡ್ಕೊಂಡ್ಬಿಡಿ ಆಗುತ್ತೆ ಅಂತ ಹೇಳ್ಬಹುದು, ಆದರೆ ಅದು ರಿಸಲ್ಟ್ ಕೊಡೋದಿಲ್ಲ. ಮೊದಲು ನೀವು ಯಾಕೆ ದೂರ ಆಗಿದ್ದೀರಾ ಅದರ ಬಗ್ಗೆ ನೀವು ಅರ್ಥ ಮಾಡಿಕೊಂಡು ಆದಷ್ಟು ಒಂದು ಬಾರಿ ಕೂತು ಮಾತನಾಡಿ. ಅದಾದ ಮೇಲೆ ಏನೋ ಗೊತ್ತೋ ಗೊತ್ತಿಲ್ಲದೋ ತಪ್ಪುಗಳು ನಡೆದೋಗಿದೆ, ಇಬ್ಬರೂ ಕೂಡ ಮುಂದೆ ನಾವು ಜೀವನ ಸಾಗಿಸ್ಬೇಕು, ಜೊತೆಯಾಗಿ ಸಾಗಿಸ್ಬೇಕು ಅಂತ ಮನಸ್ಸಲ್ಲಿ ಬಯಸ್ತಾ ಇರ್ತೀರ ನೋಡಿ, ಅಂಥವರು ನಿಜವಾಗ್ಲೂ ಮಾಡಿಕೊಂಡ್ರೆ ರಿಸಲ್ಟು ತಪ್ಪದೇ ಆಗುತ್ತೆ. ಇದನ್ನು ಮಾಡ್ಕೊಂಡು ನೋಡಬಹುದು. ಹಾಗೆ ಇವತ್ತು ಸಾಲಗಳು ಜಾಸ್ತಿ ಇದೆ ಅಕ್ಕ, ಅದಕ್ಕೊಂದು ಪರಿಹಾರನ ತಿಳಿಸಿ. ಮನೆ ಕಟ್ಟಿ ಸಾಲಗಳು ಮಾಡ್ಕೊಂಡಿದ್ದೀವಿ, ಲೋನ್ಗಳು ಅಪ್ಲೈ ಮಾಡಿದ್ದೀವಿ, ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ, ಕಷ್ಟಗಳು ಜಾಸ್ತಿ ಇದೆ ಅಕ್ಕ, ಯಾವ ಥರ ಗೊತ್ತಾಗ್ತಾ ಇಲ್ಲ ಅಂತ. ಗುರುವಾರ ಸ್ನೇಹಿತರೆ ಲಕ್ಷ್ಮಿಯ ವಾರ ಅಂತ ಹೇಳಿದೆ ಅಲ್ವಾ. ನೀವು ಮನೆಯಲ್ಲೇ ಕೆಲವೊಬ್ಬರು ಬತ್ತಿಗಳನ್ನು ತಯಾರು ಮಾಡ್ಕೊಳ್ತೀರಾ, ಅಂದರೆ ನಾವು ದೀಪಕ್ಕೆ ಹಾಕುವ ಬತ್ತಿಗಳು. ಇನ್ನು ಕೆಲವೊಬ್ಬರು ಹಾಗೆ ತಗೊಂಡು ಬಂದುಬಿಡ್ತಾರೆ. ತಗೊಂಡು ಬಂದರೂ ಪರವಾಗಿಲ್ಲ, ನೀವೇ ಮಾಡಿಕೊಂಡ್ರೂ ಪರವಾಗಿಲ್ಲ. ರೋಸ್ ವಾಟರ್ ಅಂತ ಹೇಳ್ತೀವಿ ನೋಡಿ ನಾವು, ಅದನ್ನು ನೀವು ಡಿಪ್ ಮಾಡಿ, ಅಂದರೆ ಒಂದು ಬೌಲಲ್ಲಿ ಹಾಕ್ಬಿಟ್ಟಿದ್ದೆ ಬತ್ತಿಗಳನ್ನು ನೀವು ಅದರೊಳಗಡೆ ಡಿಪ್ ಮಾಡಿ ಮೊದಲೇ ಒಣಗಿಸಿಟ್ಕೊಂಡಿರಿ ಸ್ನೇಹಿತರೆ. ಈಗ ಬಿಸಿಲು ಕಾಲ ಇದೆ, ಬೇಗನೆ ಒಣಗಿಬಿಡುತ್ತೆ ನಮಗೆ. ಅದಾದಮೇಲೆ ನೀವು ಅದನ್ನು ತುಪ್ಪ ಹಾಕಿಬಿಟ್ಟು ದೀಪ ಹಚ್ಚಿ ಲಕ್ಷ್ಮೀ ದೇವಿಗೆ ಈ ರೀತಿ ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಮಾಡಿದ್ರೆ ಆ ತಾಯಿಗೆ ಪನ್ನೀರಿನ ದೀಪಾರಾಧನೆ ಅಂತ ಹೇಳ್ತೀವಿ ನಾವು. ಅಂದರೆ ಪನ್ನೀರು ಬತ್ತಿಗಳ ದೀಪಾರಾಧನೆ, ರೋಸ್ ವಾಟರ್ ಪನ್ನೀರು ಎಲ್ಲವೂ ಒಂದೇ ಆಗಿರುತ್ತೆ. ಅದಕ್ಕೆ ನೀವು ಕನ್ಫ್ಯೂಷನ್ ಮಾಡಿಕೊಳ್ಳದೆ ಇದನ್ನು ಮಾಡಿಕೊಳ್ಳಿ. ತುಪ್ಪದ ದೀಪಾರಾಧನೆ ಸದಾಕಾಲ ಮಾಡ್ತಾಯಿದ್ರೆ ಆ ತಾಯಿಗೆ ನಮ್ಮ ಕಷ್ಟಗಳು ಬೇಗ ನಿವಾರಣೆ ಮಾಡುವಂಥದ್ದಾಗುತ್ತೆ. ಹಾಗೆ ನೀವು ಆ ಸಮಯದಲ್ಲಿ ಕನಕಧಾರ ಸ್ತೋತ್ರವನ್ನು ಪಠಿಸಿ. ನಾವು ಕನಕಧಾರ ಸ್ತೋತ್ರವನ್ನು ಓದಿದ್ರೆ ಸಾಕು ಸ್ನೇಹಿತರೆ, ಎಷ್ಟೇ ಸಾಲಗಳಿದ್ದರೂ ಕೂಡ ತೀರುತ್ತೆ. ಇದನ್ನು ನೀವು ಗುರುವಾರಗಳ ಸಮಯದಲ್ಲಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಪುಟ್ಟದಾಗಿ, ಈಗ ಹೇಳಿದೆ ಅಲ್ವಾ ಪನ್ನೀರು ಬತ್ತಿಗಳ ದೀಪ ಅಂತ, ಆ ಥರ ಪುಟ್ಟದಾಗಿ ನೀವು ಒಂದು ತುಪ್ಪವನ್ನು ಹಾಕಿ ದೀಪ ಹಚ್ಚಿ ಈ ಥರ ಶ್ರದ್ಧೆಯಿಂದ ಆ ಒಂದು ಕನಕಧಾರ ಸ್ತೋತ್ರವನ್ನು ಓದಿ, ಆಗ ನಿಮ್ಮ ಸಾಲಗಳು ಬೇಗ ತೀರುತ್ತೆ. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ, ತುಂಬ ಈಸಿಯಾಗಿ ಇರುವಂಥದ್ದು ಗುರುವಾರಗಳ ಸಮಯದಲ್ಲಿ ಸ್ನೇಹಿತರೆ. ಅದೇ ಪ್ರೀತಿಸಿದವರು ಗಂಡ ಹೆಂಡತಿ ದೂರ ಆಗಿದ್ದರೆ ಅದಕ್ಕೂ ಹಾಗೂ ನಮ್ಮ ಮನೆಯಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ನಮಗೆ ಬೇಗ ಪರಿಹಾರ ಬೇಕು ಅಂತ ಹೇಳುವಂಥವರು ಇದನ್ನು ಮಾಡ್ಕೊಳ್ಳಿ. ಏಲಕ್ಕಿಗಳು ಅನ್ನೋದು ತುಂಬ ವಿಶೇಷವಾಗಿರುವಂಥ ವಸ್ತು. ನಾವು ಈ ಲವಂಗ, ಏಲಕ್ಕಿ, ಚಕ್ಕೆ ಇದನ್ನೆಲ್ಲ ಕೇಳಿ ಕೇಳಿ ನಮ್ಗೆ ಯಾವ ಥರ ಆಗಿಬಿಟ್ಟಿದೆ ಅಂದರೆ, ಇದೆಲ್ಲ ಒಂದು ವಸ್ತುಗಳು ಅಷ್ಟೇ, ಇದರಿಂದ ನಮಗೆ ಯಾವುದೇ ರೀತಿಯ ಎಫೆಕ್ಟ್ ಇರೋದಿಲ್ಲ, ಪರಿಹಾರಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ ನಾವೇ ಅಂದ್ಕೊಂಡ್ಬಿಡ್ತೀವಿ. ಆದರೆ ವೆರಿ ಪವರ್ಫುಲ್ಲು ಸ್ನೇಹಿತರೆ ಈ ವಸ್ತುಗಳು. ಅದನ್ನು ನಾವು ಮಾಡಿಕೊಳ್ಳುವ ವಿಧಾನದಲ್ಲ ಐತೆ ಅಷ್ಟೇ. ಇದನ್ನು ನೀವು 2 ಏಲಕ್ಕಿ ಇದು ಬಿಟ್ಕೊಂಡಿರಬಾರ್ದು, ಅಂದರೆ ಒಡೆದೋಗಿರಬಾರ್ದು, ಆ ಥರ ನೋಡಿ ಚೆನ್ನಾಗಿರುವಂಥ 2 ಏಲಕ್ಕಿಗಳನ್ನು ತಗೊಂಡು ನೀವು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಸಮಸ್ಯೆಗಳನ್ನು ಹೇಳ್ಕೊಳ್ತಾ ನಿಮ್ಮ ಅಂಗೈಯಲ್ಲಿ ಮುಷ್ಟಿಯಲ್ಲಿ ಇಟ್ಕೊಂಡು ಅರಳಿ ಮರದ ಒಂದು ಬುಡದ ಹತ್ತಿರ ಹಾಕಿ, ಅರಳಿ ಮರದ ಹತ್ರ ಹೋಗಿದ್ದೆ ಒಂದು ಸ್ವಲ್ಪ ಸಮಯದವರೆಗೂ ಅಂದರೆ ಒಂದು 5-6 ನಿಮಿಷ ನೀವು ಇದನ್ನು ಹೇಳ್ಕೊಳ್ತಾ, ಅಂದರೆ ನಮಗೆ ಈ ರೀತಿಯ ಸಮಸ್ಯೆ ಕಷ್ಟಗಳು ಇದೆ ತಾಯಿ, ಎಲ್ಲವೂ ನಿನಗೆ ಗೊತ್ತಿದೆ ಅಂತ ಹೇಳ್ಕೊಳ್ತಾ. ಯಾಕಂದರೆ ದೇವತಾ ವೃಕ್ಷಗಳ ಬಳಿ ನಾವು ಇದನ್ನು ಪ್ರಾರ್ಥನೆ ಮಾಡಿದಾಗ, ಅಂದರೆ ನಮಗೆ ಅರಳಿ ಮರ ಬಂದು ಆರೋಗ್ಯವಾಗಿ ಆಧ್ಯಾತ್ಮಿಕವಾಗಿ ನಮಗೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಮಕ್ಕಳಾಗದೇ ಇರುವಂಥವರು, ಮದುವೆ ಆಗದೇ ಇರುವಂಥವರು ಅಲ್ಲಿ ಹೋಗಿ ಒಂದು ಪೂಜೆನ ಮಾಡ್ಕೊಂಡು ಬನ್ನಿ ಅಂತ ಯಾವಾಗಲೂ ಹಿರಿಯರು ಹೇಳ್ತಾ ಇರ್ತಾರೆ. ನೀವು ನೋಡಿರಬಹುದು. ಯಾರಿಗೇನೇ ಕಾಲು ಸಮಸ್ಯೆ ಅಂದರೆ ಕಾಲು ಕುತ್ಕೊಳ್ಳೋದಕ್ಕಾಗೋದಿಲ್ಲ, ನಿಂತ್ಕೊಳ್ಳೋದಕ್ಕಾಗೋದಿಲ್ಲ, ನಡೆಯೋದಕ್ಕಾಗೋದಿಲ್ಲ, ತುಂಬ ಸಮಸ್ಯೆಗಳಾಗಿದೆ ನಮಗೆ ಅಂತ ಯಾರಿಗೆ ಒಂದು ಹೆಲ್ತ್ ಇಶ್ಯೂಸ್ ಇರುತ್ತೆ ನೋಡಿ, ಅವರು ನಿಜವಾಗ್ಲೂ ಒಂದು ಹಾಫ್ ಆನ್ ಅವರು ಸಮಯ ಮಾಡಿಕೊಂಡಿದ್ದೆ ಆ ಮರದ ಹತ್ತಿರ ಕುತ್ಕೊಂಡು ನೋಡಿ ಎಷ್ಟು ಆರೋಗ್ಯವಾಗಿರ್ತೀವಿ ಅಂತಂದರೆ ಮಾತುಗಳಲ್ಲಿ ಹೇಳಿದ್ರೆ ಕಡಿಮೆ ಆಗಿಬಿಡುತ್ತೆ. ಒಂದು ಸಾರಿ ಪ್ರಯತ್ನ ಪಡಿ. ಏಲಕ್ಕಿಗಳನ್ನು ನೀವು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಆ ಬುಡದ ಹತ್ತಿರ ಹಾಕ್ಬಿಟ್ಟಿದ್ದೆ ನಿಮ್ಮ ಪಾಡಿಗೆ ನೀವು ವಾಪಸ್ ಬನ್ನಿ. ಈ ಥರ ಗುರುವಾರಗಳ ಸಮಯದಲ್ಲಿ ಮಾಡಿಕೊಂಡಾಗ ಕೋರಿಕೆಗಳು ಬೇಗ ನೆರವೇರುತ್ತೆ. ಗುರುವಾರ ಅಂದರೆ ಗುರುವಿನ ಆಶೀರ್ವಾದ ಇದ್ದರೆ ಎಲ್ಲವೂ ಪಡ್ಕೊಳ್ಬಹುದು ನೋಡಿ. ಇದನ್ನು ಅಂದರೆ ಪ್ರೀತಿಸಿದವರು ನಮಗೆ ಸಿಗಬೇಕಲ್ವ, ಅದಕ್ಕೋಸ್ಕರ 2 ಏಲಕ್ಕಿ ಸ್ವಲ್ಪ ಅರಿಶಿಣವನ್ನು ನೀವು ಹಾಕ್ಕೊಳ್ಬೇಕಾಗುತ್ತೆ. ಒಂದು ಪೇಪರಲ್ಲಿ ಹಾಕ್ಕೊಂಡಿದ್ದೆ ನಿಮಗೆ ಏನಾದರೂ ಅಂದರೆ ಏನಾದರೂ ಲವರ್ಸ್ ಆಗಿದ್ದರೆ ಅವ್ರು ದೂರ ಆಗಿದ್ದಾರೆ ಅಂದರೆ ಅವ್ರ ಹೆಸರನ್ನು ನೀವು ಬರೆದುಬಿಟ್ಟು ಅರಿಶಿಣದಲ್ಲೇ ಪೇಸ್ಟ್ ಮಾಡಿಬಿಟ್ಟು ಬರೆದುಬಿಟ್ಟು ಸ್ವಲ್ಪ ಅದು ಡ್ರೈ ಆದಮೇಲೆ ಅದರೊಳಗಡೆ ಸ್ವಲ್ಪ ಅರಿಶಿಣ 2 ಏಲಕ್ಕಿಗಳನ್ನು ಹಾಕ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಅದಾದ ಮೇಲೆ ನೀವು ಅದನ್ನು ಒಂದು ಪ್ಲೇಟಲ್ಲೋ ಎಲ್ಲೋ ಕರ್ಪೂರನೋ ಇನ್ನೇನೋ ಹಾಕ್ಬಿಟ್ಟು ಉರಿಸ್ಬಿಡಿ. ಫುಲ್ಲು ಬೂದಿ ಆಗಿಬಿಡಬೇಕು ಅದು ಎಲ್ಲವೂ ಕೂಡ. ಆ ಯಾಳೆ ಸಮೇತ ಬರೆದಿರ್ತೀರಲ್ವ ಪೇಪರು, ಅದರ ಸಮೇತ ಏಲಕ್ಕಿಗಳು ಸುಟ್ಟೋಗಬೇಕು. ಅದನ್ನು ನೀವು ಎಲ್ಲಾದರೂ ಹ್ಯಾಶ್ ಪೇಪರಲ್ಲೇ ಫೋಲ್ಡ್ ಮಾಡಿಬಿಟ್ಟಿದೆ, ತುಳಿದೇ ಇರುವ ಜಾಗದಲ್ಲಿ ಬಿಸಾಡಬಹುದು. ಈ ಥರ ನೀವು ಗುರುವಾರಗಳ ಸಮಯದಲ್ಲಿ ಮಾಡ್ಕೊಂಡು ನೋಡಿ, ಎಲ್ಲ ರೀತಿ ನಿಮಗೆ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.